ಅದನ್ನೆಲ್ಲ ಪಂಚಾಯತಿಲ್ಲ ಎಲ್ಲ ಬಿತ್ತು ಅದನ್ನು ಖಾಲಿ ಮಾಡಿಸಿದ್ದಾರೆ ಅದನ್ನ ಮಾಡಿದ್ದಾರೆ ಅದರ ಮುಂಚೆ ಒಬ್ಬ ಇವರ ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ ಕೆಳಗಡೆ ಕೆಳಗಡೆ ಅಪ್ಪಣ್ಣ ಅಂತ ಹೋಟ್ಲಿ ಕೆಲಗಡೆ ನನಗೆ ಬಟ್ ಕುಡಿತ ಇದ್ರು ಅಲ್ಲಿ ಕೆಲಸ ಮಾಡ್ತಾ ಇದ್ರು ಕುಡಿಯೋದು ಜಾಸ್ತಿ ಆಮೇಲೆ ಕೆಲಸ ಬಿಟ್ಟು ನಿಮಿಸಿದ್ರು ಮತ್ತೆ ಇವ್ರಿಗೆ ಕೆಲಸಕ್ಕೆ ಯಾವ ಹಾಗೆ ಅಲ್ಲಿ ಹೋಗಿ ಕೇಳಿ ಮಾಡಿದ ಒಂದುವರೆ ಈಗ ಮಾಡಿದ್ದಾನೆ ಮಾಡಿ ಸಂಬಳಸ ತಗೊಂಡು ಊರಿಗೆ ಹೋಗ ಊರಿಗೆ ಹೋಗಿ ಬಂದ ನಂತರ ಇವರು ಬೇರೆ ಜನ ಮಾಡ್ಕೊಂಡ್ರು ಜನ ಕೆಲಸ ಬೇಡ ಅಂತ ಹೇಳಿದ್ರು ಅವಾಗ ಬಂದ ಊರಿಗೆ ಹೋಗ ಇಲ್ಲ ಅಲ್ಲೇ ಬಸ್ ಸ್ಟಾಂಡ್ ಅಲ್ಲಿ ಕೆಮ್ಮಕೊಂಡೇ ಇದ್ದಿದ್ದು ಮತ್ತೆ ಇವ್ರೊಂದ್ಸರಿ ನನ್ನ ಹೆಸರನ್ನು ಕೇಳಿಸ್ಬೇಡ ಬೇಡ ಮಾರೇ ನಾನ್ ಇನ್ನೊಂದು ಕೆಲ್ಸ ಬಿಟ್ಟಾಗಿದೆ ಕೆಲಸ ಕೆಲ್ಸ ನೋಡ್ಕೊಂಡ್ ಹೋಗುವಂತ ಹೇಳಿದ್ದಾರೆ

ಪೊಲೀಸ್ ನವರಿಗೆ ಇವರು ಫೋನ್ ಮಾಡಿದ್ರೆ ನಾ ಅವ್ರು ಮಾಡಿದ್ರೆ ಗೊತ್ತಿಲ್ಲ ನಮ್ಮನ್ನು ರಾಜೇಶ್ ಅವರು ನನ್ನ ಮಾಡಿದ್ರೆ ಕಳಿಸಿ ಅವರು ನೇತ್ರಾವತಿ ಸೂಪರ್ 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 ನೇತ್ರಾವತಿ ಈಗ ಹೆಸರು ಚೇಂಜ್ ಮಾಡಿ ಹೇಳ್ತೀನಿ ಅಂತ ತಿಳ್ಕೊಡ್ರಿ ನಾನು ಬಂದ ನಂತರ ಆ ಧರ್ಮಸ್ಥಳ ಕ್ಷೇತ್ರಕ್ಕೆ ಕೆಲಸಕ್ಕೆ ಬಂದ ನಂತರ